ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಪೂರ್ತಿ ಸಂಚಿಕೆನ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಈ ಕಡೆ ಕುಸುಮ ಮತ್ತು ಅವರ ಮಗಳು ರಂಗನಾಥ್ ಅವ್ರ ಮನೆಗೆ ಬರ್ತಾರೆ. ಬರ್ತಾ ಹೀಗೆ ಹೇಳ್ತಾರೆ, ಈ ರೌಡಿ ಮನೆಗೆ ಬರೋದಕ್ಕೆ ನಮಗೆ ಹೆದರಿಕೆ ಆಗತ್ತೆ ಕಣೆ, ಆದರೆ ಪಾಪ ನಮ್ಮ ಮಗಳು, ನಮಗೆ ಈ ಥರ ಆಗತ್ತೆ, ಆದರೆ ನಮ್ಮ ಮಗಳು ಹೇಗಿರಬೇಕು? ಬರೋದು ಹೇಗೋ ಬಂದಿದ್ದೀವಿ, ಅವಮಾನವಾದರೂ ಪರವಾಗಿಲ್ಲ, ಎಲ್ಲರೂ ಬಂದು ಬನ್ನಿ ಅಂತ ಕರೆದ್ಬಿಟ್ಟು ಹೋಗೋಣ ಅಂತ ಕುಸುಮ ಮತ್ತು ಅವ್ರ ಮಗಳು ಒಳಗಡೆ ಬರ್ತಾರೆ. ಬಂದು ಮೀನಾ ಮೀನಾ ಅಂತ ಕರೀತಾರೆ. ಆಗ ರಂಗನಾಥ್ ಅವರನ್ನು ನೋಡಿ ಖುಷಿಯಾಗತ್ತೆ. ಓ ಕುಸುಮಕ್ಕ ಬನ್ನಿ ಬನ್ನಿ ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ಶಾಂತಿ ಸಹ ಅಲ್ಲಿಗೆ ಬರ್ತಾಳೆ. ಆಗ ರಂಗನಾಥ್, ಶಾಂತಿ ಯಾಕೆ ಸುಮ್ಮನೆ ನಿಂತಿದೀಯಾ, ಅವರನ್ನ ಒಳಗೆ ಕರಿ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ನೀವು ಕರೆದ್ಮೇಲೂ ಅವರಲ್ಲೇ ನಿಂತಿದ್ದಾರೆ ಅಂದರೆ ಆಗ್ತಿರೋ ಮಂಗಳಾರತಿನ ತಡೆಯೋಕೆ ನಿಂತಿದ್ದಾರೇನೋ ಪಾಪ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಸುಮ್ಮನೆ ಹೇಳ್ತಿದ್ದಾಳೆ ಅವಳು ಹಾಗೆ, ನೀವು ಒಳಗೆ ಬನ್ನಿ ಅಂತ ಹೇಳ್ತಾರೆ. ಆಗ ಕುಸುಮ ಮತ್ತು ಅವ್ರ ಮಗಳು ಒಳಗಡೆ ಬಂದು ಕೂತ್ಕೊಳ್ತಾಳೆ. ಅದನ್ನು ಮೀನಾ ನೋಡಿ ಅಮ್ಮ ಅಂತ ಬಂದು ತಪ್ಕೊಳ್ತಾಳೆ. ರಂಗನಾಥ್ ಹೇಳ್ತಾರೆ, ಮೀನಾ ನೀನು ಹೋಗಿ ಕಾಫಿ ತಗೊಂಡು ಬಾರಮ್ಮ ಅಂತ ಹೇಳ್ತಾರೆ. ಆಗ ಶಾಂತಿ, ಮೂರು ಹೊತ್ತಿಗೂ ಆಗಬೇಕು ಆ ಹಾಲು, ಇರೋದನ್ನೆಲ್ಲ ಹಾಕಿ ಕಾಫಿ ಮಾಡ್ಕೊಂಡು ಬರಬೇಡ ಅಂತ ಹೇಳ್ತಾಳೆ. ಆಗ ಕುಸುಮ ಮೀನನ ಹತ್ರ ಹೇಳ್ತಾರೆ, ಅಣ್ಣ ದಯವಿಟ್ಟು ಕ್ಷಮೆ ಇರಲಿ, ಮೀನಾ ನಮಗೆ ಕಾಫಿ ಬೇಡ, ಇವತ್ತು ಹಾಲು ಬೆರೆಸಿರೋ ಯಾವ ಪದಾರ್ಥನೂ ನಾನು ತಿನ್ನಲ್ಲ ಅಂತ ಹೇಳ್ತಾರೆ. ಆಗ ರಂಗನಾಥ್ ಯಾಕಮ್ಮ ಅಂತ ಕೇಳ್ತಾನೆ. ಆಗ ಕುಸುಮ ಹೇಳ್ತಾಳೆ, ಮೀನಾ ಅವ್ರ ತಂದೆ ತೀರ್ಕೊಂಡು ನಾಳೆಗೆ ಒಂದು ವರ್ಷ ಆಗತ್ತೆ ಅಣ್ಣ ಅಂತ ಹೇಳ್ತಾನೆ. ಅದನ್ನ ಕೇಳಿ ರಂಗನಾಥನ್ಗೆ ಗಾಬರಿ ಆಗತ್ತೆ. ಆಗ ಶಾಂತಿ ನಾಟಕ ಮಾಡ್ತಾಳೆ, ಏ ರೀ ಏನಾಯ್ತು ನಿಮಗೆ, ಹೀಗೆಲ್ಲ ನೀವು ಗಾಬರಿ ಮಾಡ್ಕೊಳ್ಬಾರ್ದು, ಗಾಬರಿ ಆದರೆ ಏನಾದರೂ ಹೆಚ್ಚು ಕಡಿಮೆ ಆಗತ್ತೆ ಅಂತ ನಿಮಗೆ ಡಾಕ್ಟ್ರು ಹೇಳಿಲ್ವಾ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಆಗಲೇ ಒಂದು ವರ್ಷ ಆಗೋಯ್ತಾ ಕುಸುಮಮ್ಮ ಅಂತ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ರೀ ನೀವು ಯಾಕ್ರಿ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಾ, ಅವನ ಅವ್ನು ಸತ್ತರೆ ನಿಮಗೇನು, ಅವನು ಬೇಕಂತಲೇ ಟ್ರೈನ್ ಮುಂದೆ ಹೋಗಿ ಸತ್ತು ಹೋಗಿದ್ದಾನೆ, ಅದಕ್ಕೆ ನೀವು ಯಾಕೆ ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಬೇಕು ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ನನ್ನ ಆರೋಗ್ಯ ಬಿಡಿ, ಆ ಮನೆ ದೀಪನೇ ಆರೋಯ್ತಲ್ಲ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಒಂದು ವರ್ಷದ ಹಿಂದೆ ಬರ್ನಾಗಿರೋ ಬಲ್ಬ್ಗೆ ಇಷ್ಟು ಬೇಜಾರು ಮಾಡಿಕೊಂಡ್ರೆ ಹೇಗೆ, ಬಿಡೀರಿ, ನಮ್ಗೆ ಯಾವ ರಾಹು ವಕ್ಕರ್ಸಿತ್ತೋ ಏನೋ, ಆ ಯಪ್ಪ ನಮ್ಮ ಟ್ರೈನ್ ಕೆಳಗಡೆನೇ ಬಂದು ಸತ್ತ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಮೀನನ್ಗೆ ಕೋಪ ಬರುತ್ತೆ. ಅತ್ತೆ ಅಂತ ಗಟ್ಟಿಯಾಗಿ ಕಿರುಚ್ತಾಳೆ. ಆಗ ಶಾಂತಿ, ಅಮ್ಮ ತಾಯಿ ಎಲ್ಲದಕ್ಕೂ ಅತ್ತೆ ಅತ್ತೆ ಅಂತ ಕೂಗ್ತಾ ಇರಬೇಡ, ನಾನೇನು ಹೇಳಬಾರ್ದನ್ನ ಹೇಳಲಿಲ್ಲ ಅಲ್ಲ, ಆ ವಯ್ಯ ಆ ಸಮಯಕ್ಕೆ ಅಲ್ಲಿ ಬಂದು ಸತ್ತಿಲ್ಲ ಅಂತ ಹೇಳಿದರೆ ಈ ಮನೆಯಲ್ಲಿ ಇಷ್ಟೊಂದೆಲ್ಲ ಸಮಸ್ಯೆನೇ ಆಗ್ತಿರ್ಲಿಲ್ಲ. ಅಲ್ಲಿ ಆ ವಯ್ಯ ಒಂದೇ ಸಲ ಪ್ರಾಣ ಬಿಟ್ಬಿಟ್ಟ, ಆದರೆ ನೀನು ನಮ್ಮನೆಗೆ ಬಂದು ನನ್ನನ್ನು ದಿನ ದಿನ ಕೊಲ್ತಾ ಪ್ರಾಣ ತಿಂತಿದ್ದೀಯ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಕೆಲವು ಸಲ ಪೆನ್ ಬಿದ್ದು ಹೋಗುತ್ತೆ, ದುಡ್ಡು ಬಿದ್ದು ಹೋಗುತ್ತೆ, ಹಾಗೆ ನಿನ್ನ ಬಾಯಿ ಬಿದ್ದು ಹೋಗ್ಲಿ ಕಣೆ, ಮತ್ತೆ ಯಾವತ್ತೂ ಬರಬಾರ್ದು, ಆ ಥರ ಬಿದ್ದು ಹಾಳಾಗಿ ಹೋಗ್ಲಿ ನಿನ್ನ ಬಾಯಿ ಅಂತ ರಂಗನಾಥ್ ಶಾಂತಿಗೆ ಶಾಪ ಹಾಕ್ತಾನೆ. ಆಗ ಶಾಂತಿ, ಆಯ್ತಲ್ಲ ನಿಮಗೆ, ಯಾವಾಗಲೂ ಬೀದಿಲಿ ಹೋಗೋರ್ ಮುಂದೆ ನನ್ನ ಮಾನ ಮರ್ಯಾದೆ ತೆಗ್ದಿಲ್ಲ ಅಂದರೆ ನಿಮಗೂ ನಿಮ್ಮ ಸೊಸೆಗೂ ಸಮಾಧಾನ ಆಗೋದೇ ಇಲ್ಲ ಅಂತ ಹೇಳ್ತಾಳೆ. ಆಗ ರಂಗನಾಥ್, ಯಾರೇ ಬೇರೆಯವರು ಬೀದಿಯವರು, ಅವರು ನಮ್ಮನೆಯವರು, ಈ ಮನೆಗೆ ಮಹಾಲಕ್ಷ್ಮಿನ ಕಳಿಸಿರೋ ದೊಡ್ಡ ಮನೆಯವರವರು ಅಂತ ಹೇಳ್ತಾನೆ. ಆಗ ಶಾಂತಿ, ಓ ಹೌದು, ಅದು ದೊಡ್ಡ ಮನೆ, ಆ ಮನೇಲಿ ಮೂರು ಜನ ಮಲ್ಗೋದಕ್ಕೂ ಜಾಗ ಇಲ್ಲ. ಅಲ್ಲ ರೀ ಕುಸುಮ, ನಿಮ್ಮ ಮನೇಲಿ ನೀವು ಅದೇನಾದರೂ ಮಾಡಿಕೊಂಡು ಹಾಳಾಗಿ ಹೋಗಿ, ನಮ್ಮನೆಗೆ ಬಂದು ನಮ್ಮ ಹೊಟ್ಟೆನ ಯಾಕೆ ಉರಿಸ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅಮ್ಮ ನೀನು ಯಾಕೆ ಇಲ್ಲಿಗೆ ಬರೋಕೆ ಹೋದೆ, ನನಗೊಂದು ಫೋನ್ ಮಾಡೋದಕ್ಕಾಗ್ತಿರ್ಲಿಲ್ಲ ನಿನಗೆ ಅಂತ ಹೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ಅದು ರಂಗಣ್ಣನ ಅಂತ ಹೇಳ್ತಾಳೆ. ಆಗ ಶಾಂತಿ, ಓ ರಂಗಣ್ಣನ ದತ್ತು ತಗೊಂಡ್ಬಿಟ್ಟಿದ್ದೀರಾ ನೋಡಿ ನೀವು ಅಂತ ಹೇಳ್ತಾಳೆ. ಆಗ ರಂಗನಾಥ್, ಕುಸುಮ ಅವಳ ವಿಷಯನ ಬಿಟ್ಟಾಕಿ, ನೀವು ಬಂದ ವಿಷಯನ ಹೇಳಿ ಅಂತ ಹೇಳ್ತಾಳೆ. ಆಗ ಕುಸುಮ, ನಾಳೆ ಮನೇಲಿ ಮೀನಾ ಅವ್ರ ತಂದೆ ಕಾರ್ಯನ ಇಟ್ಕೊಂಡಿದ್ದೀನಣ್ಣ, ನಮಗೆ ನಮ್ಮವರು ತಮ್ಮವರು ಅಂತ ಅಂದರೆ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ಅದಕ್ಕೆ ಕರೆದ್ಬಿಟ್ಟು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಅವರೆಲ್ರಿಗೂ ಬರೋದಿಲ್ಲ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಕೋಪದಿಂದ, ಏಯ್ ಹೋಗೆ ಇಲ್ಲಿಂದ, ಏನು ಮುಖ ನೋಡ್ತೀಯಾ, ಹೋಗಿಲ್ಲಿಂದ ಅಂತ ಶಾಂತಿಗೆ ಬೈದು ಒಳಗಡೆ ಕಳಿಸ್ತಾನೆ. ನಾನು ಬರ್ತೀನಿ ಕುಸುಮಮ್ಮ ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಮಾವ ಮೊದಲೇ ನಿಮ್ಮ ಆರೋಗ್ಯ ಸರಿ ಇಲ್ಲ, ಅತ್ತೆನೂ ಹೋಗೋದು ಬೇಡ ಅಂತ ಹೇಳ್ತಿದ್ದಾರೆ, ನೀವೇನಾದರೂ ಅಲ್ಲಿಗೆ ಬಂದು ಸುಸ್ತಾದರೆ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಅದು ನಿಜಾನೇ ಕುಸುಮಮ್ಮ, ಮೀನಾ ಮತ್ತು ಸೂರ್ಯ ಅಲ್ಲಿಗೆ ಬರ್ತಾರೆ, ಮಗನ ಸ್ಥಾನದಲ್ಲಿ ಅಳಿಯ ನಿಂತ್ಕೊಂಡು ಎಲ್ಲ ಮಾಡಿಕೊಡ್ತಾನೆ, ನೀವು ಹೋಗಿ ಅಂತ ಹೇಳ್ತಾನೆ. ಸರಿ ಅಣ್ಣ, ನಾವಿನ್ನು ಹೋಗಿ ಬರ್ತೀವಿ ಅಂತ ಕುಸುಮ ಹೇಳ್ತಾಳೆ. ಹೊರಗಡೆ ಹೋಗುವಾಗ ಸೂರ್ಯನು ಅಲ್ಲೇ ಸಿಗ್ತಾನೆ. ಆಗ ಕುಸುಮ, ಅಳಿಯಂದ್ರೆ ಹೇಗಿದ್ದೀರಪ್ಪ ಅಂತ ಕೇಳ್ತಾಳೆ. ಆಗ ಸೂರ್ಯ ಏನೂ ಮಾತಾಡದೆ ಒಳಗಡೆ ಹೋಗ್ಬಿಡ್ತಾನೆ. ಈ ಕಡೆ ರಂಗನಾಥ್ ಸೂರ್ಯನ್ ನೋಡಿ, ಸೂರ್ಯ ಮನೆಗೆ ಬಂದ್ಬಿಟ್ಯಪ್ಪ, ನಿಮ್ಮ ಅತ್ತೆ ಸಿಕ್ಕಿದ್ರ, ವಿಷಯ ಹೇಳಿದ್ರ ಅಂತ ಕೇಳ್ತಾನೆ. ಆಗ ಸೂರ್ಯ ಏನಂತೆ ವಿಷಯ ಅಂತ ಕೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಯಾಕೋ ನೀನು ಕೇಳಿಲ್ವಾ ಅಂತ ಕೇಳ್ತಾನೆ. ನಾಳೆ ನಿಮ್ಮ ಮಾವನವರು ತೀರೋಗಿ ಒಂದು ವರ್ಷ ಆಗಿದೆ ಕಣೋ, ಮನೇಲಿ ಕಾರ್ಯ ಇಟ್ಕೊಂಡಿದ್ದಾರಂತೆ, ನೀನು ಮೀನಾ ಹೋಗಿ ಬನ್ನಿ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನನಗೆ ಕೆಲಸ ಇದೆಯಲ್ಲಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಕೆಲಸ ಇದ್ದೇ ಇರತ್ತೆ ಮಗ, ಇದು ಆದರೆ ಇದು ಒಂದು ಕೆಲಸನೇ, ಆ ಮನೆಗೆ ಮಗನ ಸ್ಥಾನದಲ್ಲಿದ್ದೀಯಾ, ನೀನಲ್ಲಿದ್ದು ಎಲ್ಲ ಕೆಲಸನೂ ಮುಂದೆ ನಿಂತು ಮಾಡಬೇಕು. ನಾನು ಅವರಿಗೆ ಮಾತು ಕೊಟ್ಟಿದ್ದೀನಿ, ನನ್ನ ಮಾತಿಗೆ ಬೆಲೆ ಕೊಡೋದಾದರೆ ನೀನು ಅಲ್ಲಿಗೆ ಹೋಗಿ ಬರಬೇಕು ಅಂತ ರಂಗನಾಥ್ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ನಾನು ಅಲ್ಲಿಗೆ ಹೋಗೋದು ಚೆನ್ನಾಗಿರಲ್ಲ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಅಲ್ಲಿಗೆ ಹೋಗದೇ ಇದ್ದರೆ ಚೆನ್ನಾಗಿರಲ್ಲ, ನನ್ನ ಮಾತಿಗೆ ಬೆಲೆ ಕೊಡ್ತೀಯೋ ಇಲ್ವೋ ಅಂತ ಹೇಳ್ತಾನೆ. ಆಗ ಸೂರ್ಯ ಏನೂ ಮಾತಾಡದೆ ಒಳಗಡೆ ಹೋಗ್ತಾನೆ.
ಈ ಕಡೆ ಸೂರ್ಯ ನೀರು ಕುಡಿಯೋದಕ್ಕೆ ಒಳಗಡೆ ಹೋಗ್ತಾನೆ. ಆಗ ಮೀನಾ ಬಂದು, ಯಾಕೆ ಯಾಕೆ ಈ ಥರ ನಮಗೆ ಅವಮಾನ ಮಾಡ್ತಿದ್ದೀರಾ, ಅಳಿಯ ಅಂತ ಅವ್ರು ಮಾತಾಡ್ಸಿದ್ರು ಯಾಕೆ ಮಾತಾಡಿಲ್ಲ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನಾನು ಮಾತಾಡೋದ್ರಿಂದನೇ ಅಲ್ವಾ ಎಲ್ಲ ಸಮಸ್ಯೆಗಳು ಬರೋದು, ಅದಕ್ಕೆ ಸೈಲೆಂಟ್ ಆಗಿಬಿಟ್ಟೆ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ನಿಜಾನೇ ಅತ್ತೆ ಮಾತಾಡಿ ಅವಮಾನ ಮಾಡಿಬಿಟ್ರು, ನೀವು ಮಾತಾಡದೆ ಅವಮಾನ ಮಾಡಿದ್ದೀರಿ. ನೋಡಿ, ನಿಮಗೆ ಸಾವಿರ ಕೋಪ ಇರಬಹುದು, ಆದರೆ ನಮ್ಮ ಮನೆಯವ್ರು ನಿನಗೆ ಯಾವುದು ಅವಮಾನ ಮಾಡಿದ್ದಾರೆ? ಮಗನ ಸ್ಥಾನದಲ್ಲಿ ನಿಂತು ನಾಳೆ ಎಲ್ಲ ಕಾರ್ಯನೂ ನೀವೇ ಮಾಡ್ತೀರಾ ಅಂತ ನಂಬಿದ್ದೀನಿ. ಅಲ್ಲೂ ಕೂಡ ಕೋಪ ತಾಪ ಅಂತ ನಮಗೆ ಅವಮಾನ ಮಾಡಬೇಡಿ ಅಂತ ಹೇಳಿ ಮೀನಾ ಹೋಗ್ತಾಳೆ. ಈ ಕಡೆ ರಂಗನಾಥ್ ಮಲಗೋದಕ್ಕೆ ಬರ್ತಾರೆ. ಮಲಗೋದಕ್ಕೆ ಬರ್ತಾ ಸತ್ತಿರೋ ಮೀನು ಅಪ್ಪನ ಬಗ್ಗೆ ಎಣಿಸ್ತಾ ತುಂಬಾ ಗಾಬರಿ ಆಗ್ತಾರೆ. ಸೀನಪ್ಪನವರ ಫೋಟೋ ತಗೊಂಡು ರಂಗನಾಥ್ ಅವರು, ಸೀನಪ್ಪನವರೇ, ನಾನು ಮಾಡಿದ ಪಾಪದ ಕೆಲಸಕ್ಕೆ ಕೆಲಸ ಆಗಿ ಇವತ್ತಿಗೆ ಒಂದು ವರ್ಷ ಆಯಿತು. ನಾನು ನಿಮ್ಮ ಮನೇನ ಕತ್ಲು ಮಾಡಿದ್ರು ನೀವು ನನ್ನ ಮನೇನ ಬೆಳಕು ಮಾಡಿದ್ದೀರಿ. ಸೀನಪ್ಪನವರೇ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಕ್ಕಿರುತ್ತಾ? ನಿಮ್ಮ ಮಗಳು ಈ ಮನೇಲಿ ಪಡಬಾರದು ಕಷ್ಟ ಪಡ್ತಿದ್ದಾಳೆ. ಈ ಮನೆ ಮನೇಲಿ ಎಲ್ಲರೂ ಮಾಡೋ ಅವಮಾನನ ಸಹಿಸ್ಕೊಂಡು ಒದ್ದಾಡ್ತಿದ್ದೆ ಕಂಡ್ರು ಆ ಜೀವ. ನನ್ನನ್ನು ಕ್ಷಮಿಸಿಬಿಡಿ ಸೀನಪ್ಪನವರೇ ಅಂತ ಆ ಫೋಟೋಕ್ಕೆ ಕೈ ಮುಗ್ದ ಅಳ್ತಾನೆ ರಂಗನಾಥ್. ಅದೇ ಸಮಯಕ್ಕೆ ಮೀನಾ ಅಲ್ಲಿಗೆ ಬಂದು ರಂಗನಾಥ್ ಹೆಗಲ ಮೇಲೆ ಕೈ ಹಾಕ್ತಾಳೆ. ಅಳ್ತಾ ಮಾವನ್ನ ತಬ್ಕೊಳ್ತಾಳೆ. ಯಾಕೆ ಅಳ್ತಿದ್ದೀರಾ ಮಾವ ಅಂತ ಮೀನಾ ಕೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಗೊತ್ತಿಲ್ಲದೋ ಗೊತ್ತಿಲ್ಲದೇನೋ ನಿಮ್ಮ ತಂದೆ ಸಾವಿಗೆ ನಾನೇ ಕಾರಣ ಆಗಿಬಿಟ್ಟೆ, ಆದರೆ ನಿನ್ನ ಈ ಈ ಸ್ಥಿತಿಗೂ ಇಲ್ಲಿ ನಾನೇ ಕಾರಣ ಆಗಿಬಿಟ್ಟೆ. ತಂದೆನ ಕಳ್ಕೊಂಡಿರೋ ನಿನ್ನನ್ನು ನಿಮ್ಮ ತಂದೆ ತಾಯಿಯಿಂದ ದೂರ ಮಾಡಿಬಿಟ್ಟೆ. ಬಾಯಿ ತುಂಬ ಅಣ್ಣ ಅಂತಿರೋ ಕುಸುಮ ಸಹ ನಿಮ್ಮಿಂದ ನನ್ನ ಮನೆ ನಾಶ ಆಯಿತು ಅಂತ ಹೇಳಿಬಿಟ್ರು. ಈ ಪಾಪಿಯಿಂದನೇ ನಿನ್ನ ಜೀವನ ಹಾಳಾಗೋಯ್ತು ಅಂತ ನಿನ್ಗೆ ಯಾವತ್ತೂ ಅನಿಸ್ಲಿಲ್ವ ತಾಯಿ ಅಂತ ರಂಗನಾಥ್ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಮಾವ ನಿಮ್ಗೊಂದು ಮಾತು ಹೇಳಲ್ಲ, ಮದುವೆ ಆಗಿರೋ ಪ್ರತಿ ಹೆಣ್ಣು ತವರನ್ನು ಮರೆತು ಗಂಡನ ಮನೆಗೆ ಬರ್ತಾಳೆ. ಆದರೆ ನಾನು ತಂದೆ ಸ್ಥಾನದಲ್ಲಿರೋ ಮಾವನನ್ನು ನಂಬಿ ಗಂಡನ ಮನೆಗೆ ಬಂದಿರೋದು. ನಿಮಗೆ ಗೊತ್ತಾ ಮಾವ, ನಿಮ್ಮಲ್ಲಿ ನಾನು ಪುನಃ ತಂದೆನ ನೋಡಿದೆ. ನಾನು ಬಡತನದಲ್ಲದೆ ಹುಟ್ಟದೆ ಯಾವುದಕ್ಕೂ ಗತಿ ಇರಲಿಲ್ಲ. ನಾನು ಯಾವತ್ತೂ ಬೇಕು ಅಂತ ಆಸೆ ಪಟ್ಟಿದ್ದು ಒಂದೇ ಮಾವ, ನಾನು ಕಳ್ಕೊಂಡಿರೋ ಅಪ್ಪನ್ನ. ನನಗೆ ಶ್ರೀಮಂತಿಕೆ ಯಾವುದು ಬೇಡ ಮಾವ, ನನಗೆ ಬೇಕಾಗಿರೋದು ಅಪ್ಪ, ಅಪ್ಪ ಒಬ್ಬರೇ. ನನಗೆ ನಿಮ್ಮಿಂದ ಆ ಸಂತೋಷ ಸಿಕ್ಕಿದೆ. ನೋವು, ಹತಾಶೆ, ಕಣ್ಣೀರು ಎಲ್ಲ ಇದ್ದರೂ ನನ್ನಪ್ಪ ನನ್ನ ಜೊತೆ ಇದ್ದಾರೆ ಅನ್ನೋ ಖುಷಿ ಇದೆ ಅಂತ ಹೇಳ್ತಾಳೆ ಮೀನಾ.